ನಮಸ್ಕಾರ ವೀಕ್ಷಕರೇ, Bnewsnation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಮತ್ತೆ ಪೊಲೀಸರ ಕಾರ್ಯಾಚರಣೆ, ಐಜಿಪಿ ಆದೇಶ ಪಾಲನೆ. ಬೆಳ್ಳಂಬೆಳಗ್ಗೆ ವಿಜಯಪುರದ ರೌಡಿ ಶೀಟರ್ಗಳಿಗೆ ಶಾಕ್ ನೀಡಿದ ವಿಜಯಪುರ ಪೊಲೀಸರು ಇತ್ತೀಚಿನ ದಿನಗಳ ಹಿಂದೆ ಐಜಿಪಿ ಅಲೋಕ್ ಕುಮಾರ್ ರವರನ್ನ ನಗರದ ರೌಡಿ ಶೀಟರ್ಗಳಿಗೆ ಪರೇಡ್ ಮಾಡಿಸಿ ಜಿಲ್ಲೆಯ ರೌಡಿಗಳಿಗೆ ಸಿಂಹ ಸ್ವಪ್ನವಾಗಿದ್ದರು. ಇದರಲ್ಲಿ ಕೆಲವು ರೌಡಿಗಳು ಪರೇಡ್ಗೆ ಹಾಜರಾಗದ ಕಾರಣ ರೌಡಿ ಶೀಟರ್ಗಳ ಮನೆಗೆ ಗಾಂಧಿ ಚೌಕ್ ಪೊಲೀಸರ ದಿಢೀರ್ ದಾಳಿ ನಡೆದಿದೆ. ಪರಿಶೀಲನೆ ವೇಳೆಯಲ್ಲಿ ವಿಜಯಪುರದ ಹವೇಲಿ ಗಲ್ಲಿ ಸೇರಿದಂತೆ ಮುಷ್ರಫ್ ಕುಟುಂಬದ ರೌಡಿ ಶೀಟರ್ಗಳ ಮನೆಯ ಮೇಲೆ ದಾಳಿ ನಡೆದಿದೆ. ಪರಿಶೀಲನೆ ದಾಳಿ ವೇಳೆ ಇಬ್ಬ ರೌಡಿಗಳು ಶೀಟರ್ಗಳನ್ನ ವಶಕ್ಕೆ ಪಡೆದ ಪೊಲೀಸರು ದಾಖಲಾತಿ ಇಲ್ಲದ 3 ದ್ವಿಚಕ್ರ ವಾಹನ, ಒಂದು ಕಾರ್ ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ದಾಳಿಯ ವೇಳೆ ರೌಡಿ ಶೀಟರ್ಗಳ ಮನೆಯವರು ಮತ್ತು ಪೊಲೀಸರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಪರಿಶೀಲನೆಗಾಗಿ ಪೊಲೀಸರು ಒಂದು ಡಿಆರ್ ವ್ಯಾನ್, ಟೈಗರ್ ವ್ಯಾನ್ ಸೇರಿದಂತೆ 3 ಪೊಲೀಸ್ ಜೀಪ್ಗಳನ್ನು ತಂದಿದ್ದರು.
ಜಾಗ.
ನೋಡ್ರಿ ಬ್ಯಾಗ್ನಾಗ ಚೆಕ್ ಮಾಡ್ಕೋರಿ. ಸರಿ, ಅದು ಹಂಗೆ ಈಗ ಅದು ಹೆಂಗೆ ಅನ್ಕೊಳ್ರಿ, ಇದು ಬೈಟ ಇನ್ನೊಂದು ಕ್ಯಾಮ್ರಾದ ಹಾಕೊಂಡ್ರಿ ಮೊಬೈಲ್ ಕ್ಯಾಮ್ರಾದಾಗ ಮೊಬೈಲ್ ಒಂದು ಮೆಮೊರಿ ಕಾರ್ಡ್ ಇಲ್ಲ ನಾನು ಬಲ್ರಿ ಕ್ಯಾಮ್ರಾದಾಗ ನಾನು ಹೈದ್ರಾಬಾದ್ ಅದಕ್ಕೆ ಒಂದು ಸ್ವಲ್ಪ ಚೆಕ್ ಮಾಡ್ರಿ. ನೀವು ಚೆಕ್ ಮಾಡ್ಕೋರಿ, ಬ್ಯಾಗ್ನಾಗ ಚೆಕ್ ಮಾಡ್ಕೋರಿ, ನನ್ಗೆ ಗೊತ್ತದ ಮೆಮೊರಿ ಕಾರ್ಡ್ ನಿಮ್ಮಲ್ಲಿ ಅದಾವು, ಚೆಕ್ ಮಾಡ್ಕೋರಿ. ನಾನು ಬೈಟ ಒಂದು ಕಡೆ ಹಾಕಿದ್ರೆ ಒಂದು ಕಡೆ ಕೊಡಿ, ಈಗ ನಾನು ತಂದು ಕೊಡು, ನಾನು ತಂದು ಕೊಡ್ತೇನೆ.
ನಾನು ಸಜ್ಜಾದ್ ಮುಷ್ರಿಫ್, ಪ್ರಪ್ರಥಮವಾಗಿ ಮಹಾನಗರ ಪಾಲಿಕೆ ಮೇಯರ್. ನಾನು 4 ಸರ್ತಿ ಸತತವಾಗಿ ಆಯ್ಕೆಯಾಗಿದ್ದೇನೆ. 1990ರಿಂದ ಇವತ್ತು 28 ವರ್ಷ, 28 ವರ್ಷದಿಂದ ಲಗಾತಾರ್ ಸತತವಾಗಿ ನಾನು ಮೆಂಬರ್ ಆಗಿದ್ದೇನೆ. ಮತ್ತು ಮಹಾನಗರ ಪಾಲಿಕೆ ಒಳಗೆ ನಾವು ಒಬ್ಬನೇ ಮೆಂಬರ್. ನಾನು ನನ್ನ ಸಂಬಂಧ ಹೇಳುವುದಂದ್ರೆ ನಾವು ಒಬ್ಬನೇ ಮೆಂಬರ್. 60 ರೂಪಾಯಿ ಗೌರವಧನ ತಿಂಗಳ ತೊಗೋತಿದ್ದು, ಇವತ್ತು 6,000 ರೂಪಾಯಿ ತೊಗೋತೀನಿ. ನಾನು ಎಷ್ಟು ಸೀನಿಯಾರಿಟಿ ಅದ ಇದರ ಮೇಲೆ ವಿಚಾರ ಮಾಡ್ಬೋದು. ನನ್ನ ಮೇಲೆ ಇನ್ನು 55 ವರ್ಷ ಆಯಿತು, ಒಂದು ಕೇಸ್ ಇಲ್ಲ ಇವತ್ತಿನ ತನಕ. ನಿನ್ನೆ ನಾನು ಕಾಂಗ್ರೆಸ್ ಪಾರ್ಟಿಯಿಂದ ಕಾಂಗ್ರೆಸ್ ಪಾರ್ಟಿಯಿಂದ ನಾನು ಫಾರಮ್ ತರಿಸಿ ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ ಕೇಸಿನ ತನ್ನ ಮೇಲೆ ಇವತ್ತು ಮುಂಜಾನೆ ಪೊಲೀಸರು ಬಂದು ಕೇಸಿ ನಮ್ಮ ಸಹೋದರರು ಮತ್ತು ನಮ್ಮ ಮನೆ ಮೇಲೆ, ನಮ್ಮ ಅಣ್ಣವ್ರ ಮನೆ ಮೇಲೆ, ನಮ್ಮ ಅಳಿಯನ ಮನೆ ಮೇಲೆ, ಎಲ್ಲರ ಮೇಲೆ ರೇಡ್ ಹಾಕ್ತಾರೆ. 24 ಮಂದಿ ಮೇಲೆ ಹೆಸರು ಹಾಕಿ ಒಂದೇ ರೌಡಿ ಸೀಟ್ ತೆಗಿತಾರೆ. ಇದಕ್ಕಿಂತ ಮೊದಲು ಜಾತಿ ದಾಂಧಲಿ ಆಯಿತು. MLA ಆದಮೇಲೆ ಬಸನಗೌಡ ಮೇಲೆ 18 ಕೇಸ್ ಆಯಿತು. ಸಿಟಿ MLA ಮೇಲೇನೂ ಒಂದು ಕೇಸ್ ಆಗಿತ್ತು. ಅದನ್ನು ತೆಗೆದಾರ ಏನು ಗೊತ್ತಿಲ್ಲ. 18 ಕೇಸ್ ಈಗಾಗಲೇ ಕೋರ್ಟ್ ಒಳಗೆ ನಡೆದವು. ಅವ್ರ ಮೇಲೆ ಒಂದು ರೌಡಿ ಸೀಟ್ ಇಲ್ಲ. ನಮ್ದು ಏನದ ಒಂದೇ ಕೇಸ್ ಸಂಶಯಾಸ್ಪದ ಮೇಲೆ ನನ್ನ ಮೇಲೆ ಒಂದು ಕೇಸ್ ನನ್ನ ಮೇಲೆ ನನ್ನ ರಾಜಕೀಯ ಕೆಡಿಸ್ಲಿಕ್ಕೆ, ನಂದು ಮತ್ತು ನಮ್ಮ ಫ್ಯಾಮಿಲಿದ ಹೆಸರು ಕೆಡಿಸ್ಲಿಕ್ಕೆ ಕೇಸ್ 24 ಮಂದಿ ಒಂದೇ ಫ್ಯಾಮಿಲಿದ ಮೇಲಿನ ಮೇಲೆ ಮಾಡ್ಯಾರ. ಮತ್ತು 24 9 ಮಂದಿ ನೌಕರಸ್ತಿದ್ದಾರೆ, ಗೌರ್ಮೆಂಟ್ ನೌಕರಸ್ತಿದ್ದಾರೆ. ಒಬ್ಬರು ರಿಟೈರ್ಡ್ PS ಅದೀನಿ, ನಾನು ಮಾಜಿ ಮೇಯರ್ ಇದ್ದೀನಿ, ಒಬ್ಬ ವಕೀಲ್ ಇದ್ದಾನೆ, ಉಳ್ಕಿದವರು ಅಷ್ಟು ಸ್ಟೂಡೆಂಟ್ ಇದ್ದಾರೆ. ಯಾರ್ದು ರೆಕಾರ್ಡ್ ಏನೂ ಇಲ್ಲ. ಒಂದೇ ಕೇಸ್ ಮೇಲೆ ತೆಗೆದ ಕೇಸಿ ನಮ್ಗೆ ಹೈರಾಣ ಮಾಡತ್ತಾರೆ. ಇಲ್ಲಿ ಬಂದು ಕೇಸಿನ ರಾಜಕೀಯದವ್ರು ಇದು ಕೇಳಿ ಕೇಸಿ ನಮ್ಮ ಹೆಸರು ಕೆಡಿಸ್ಲಿಕ್ಕೆ ಏನದ ಇಲ್ಲಿ ಪೊಲೀಸರು ದಬ್ಬಾಳಿಕೆ ನಡೆದದ. ನಾನು ಇನ್ನು ಮುಂದೆ ಏನದ ಹೈಕೋರ್ಟಿಗೆ ಹೋಗಿ ಕೋರ್ಟಿಗೆ ಅಪೋಸ್ ಆಗ್ತೀನಿ. ಮತ್ತು ಯಾವ ಅದೇ ರೆಕಾರ್ಡಿಂಗ್ ನಮ್ಮ ಬಲ್ಲಿ ರೆಕಾರ್ಡ್ನು ಅದ ಈಗ.
ಈ ಬೋಲ ಆಯ್ತು, ಧನ್ಯವಾದ.
Mehboob Qadri Muslim Anjuman law college chairman. आज सुबह 8, 8:30 के करीब Bijapur police Biradar CPI PSI Arif वगैरह एक 50-60 जना को लेको या तो 20-30 जना को लेको हमारे घर को रेड कर को बच्चों को रौड़ी बनाने का और धमकी देखो, बगैर वारंट के घर के सर्च कर को, औरतों को ढकल को, हरासमेंट कर को, सबको डरा को, साइकिल मोटर के कागज़ पत्तर दिखा तो भी और कहाँ कागज़ पत्तर आए घर को, 4-5 साइकिल मोटर मेरी खुद की मेरे साइकिल मोटर सब ले को गाड़ी में डाले को गए। ऐसा ज़बरदस्ती करना ठीक नहीं है। बच्चों को रौड़ी करते हैं बोले तो कैसा करते हैं, MA BA BEd LLB पढ़ने वाले बच्चे हैं, एक भी केस नहीं है। रौड़ी करना हो तो 3 टाइम कन्विक्शन होना, सजा होना, उन्हें है सो अपराधी रहना, प्रूव होना, उसे रौड़ी करना करके है। कानूनन छोड़ को सबको डराते, सबको फोटो काटते, वोटा लेते, स्टूडेंट को डराते, ये धंधा अच्छा नहीं है। इसके वास्ते मैं सार्वजनिक में रिक्वेस्ट करते, पुलिस जो हरासमेंट कर रही है हमना सपोर्ट करना। 100 टन डालते हैं, 100 टन किसे डालते हैं, 3 टाइम सजा होना उनको। बाहर आया तो देख को लोग डरना है, तलवार का खलास करता बा, रिवाल्वर का शूट करता बा, ऐसे गुंडे लोग रहना यूरोपन सर के। अब Bijapur में हज़ारों लोग गए, 2-2 बार 3-3 बार कन्विक्शन है, 10-10 सजा हुए, ML संग 14 केस आए, उनको क्यों नहीं रेवड़ी बना रहे, दूसरा को क्यों नहीं रेवड़ी, हमना क्यों रेवड़ी बनाते? रेवड़ी बनाओ, नोटिस देखो बनाओ, कायदे से करो, नहीं तो हमना भूखे बैठना पड़ेगा। कोर्ट से, हाई कोर्ट से ऑर्डर लाना पड़ेगा। पुलिस के बारे दबाड़ के बंद करो कर को मैं सार्वजनिक में रिक्वेस्ट करता हूँ। पूरी पब्लिक हमारे साथ देना। ये पॉलिटिक्स है, पॉलिटिक्स छोड़ देना। इसके वास्ते अल्लाह के वास्ते जो भी अच्छा है अच्छा करो। कागज़ पत्तर दिखा तो गाड़ियाँ उठा ले जाते हैं, लेकर कहते हैं, धमकी देते हैं, ये अच्छी बात नहीं है। ये पूरा सार्वजनिक को धमकी देना अच्छा नहीं है। कानून है क्या, कॉन्स्टिट्यूशन है क्या? धमकी देना, घर रेड करना, बगैर वारंट के घर के दरवाजे तोड़ना, घुसना, बाइका को ढकलना, ये बिल्कुल गलत बात है। इसके वास्ते मैं रिक्वेस्ट करता हूँ चीफ मिनिस्टर को, होम मिनिस्टर को, IGP को, DGP को, पुलिस को सख्त वार्निंग देखो, जो कायदे में आता हो करो करना, इलीगल धमकी देखो मत जाओ कर बोलना, नोटिस दो करना। जय हिंद, जय कर्नाटक।
ನಿರಂತರ ವಾರ್ತೆಗಾಗಿ ನೋಡ್ತಾ ಇರಿ Bnewsnation Kannada.